ಇಲ್ಲಿ ಸಂಭ್ರಮ ಇದ್ರೆ ಅವರು
ಸರ್ಕಾರ ಅವ್ರಿಗೆ ಈ ಕರಾಳ ಗಿರಾಳ ಮಾಡಕ್ಕೆ ಹೋದ್ರೆ ಅವ್ರನ್ನ ಬರೋಬ್ಬರ ಅವ್ರ ಮ್ಯಾಗ ಆ್ಯಕ್ಷನ್ ತೊಗೋತೀವಿ. ಅಲ್ಲಿ ಜಿಲ್ಲಾಧಿಕಾರಿಗಳು, ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಏನ್ರಿ ಅವ್ರಿಗೆ ಅಧಿಕಾರ ಇದೆ. ಸರ್ಕಾರನೂ ಕೂಡ ಇದರಲ್ಲಿ ಇಂಟರ್ಫೇರ್ ಆಗ್ತದೆ, ಅದ್ರಾಗೇನು ಎರಡು ಮಾತಿಲ್ಲ. ಇವರಿಗೆ ಈ ಎಲ್ಲ ಕೆಲಸಗಳನ್ನ ಮಾಡೋಕ್ಕೆ ಕನ್ನಡ ನಾಡಿನಲ್ಲಿ ಅವಕಾಶ ಇಲ್ಲ. ಗಣರಾಜ್ಯೋತ್ಸವ ದಿವಸ ಇದನ್ನು ಹೇಳ್ತಾ ಇದ್ದೀನಿ, ರಾಜ್ಯೋತ್ಸವ ದಿವಸ ಇಂಥವಕ್ಕೆಲ್ಲ ಅವಕಾಶ ನಾವು ನಮ್ಮ ಸರ್ಕಾರ ಮಾಡಿ ಕೊಡೋದಿಲ್ಲ. ಅಂಥವ್ರು ಯಾರೇ ಮಾಡೋಕ್ಕೆ ಬಂದ್ರೆ ಕಾನೂನು ಪ್ರಕಾರವಾಗಿ ಅವ್ರ ಮ್ಯಾಗೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೀವಿ.
ಸರ್ ವಿಮಾನ ನಿಲ್ದಾಣ
ಸರ್, ಈ ಕನ್ನೇರಿ ಶ್ರೀಗಳ ನಿರ್ಬಂಧ ವಿಚಾರದೊಳಗೆ ಸರ್, ಬೆಳಗಾವಿಯಲ್ಲಿ ಮೀಟಿಂಗ್ ಆಗಿದೆ ಸರ್.
ನೋಡಿ, ನಾನೇನು ಅದ್ರ ವಿಚಾರದಲ್ಲಿ ಮಾತನಾಡೋಕ್ಕೆ ಹೋಗೋದಿಲ್ಲ. ಸುಪ್ರೀಂ ಕೋರ್ಟೇ ಡಿಸಿಷನ್ ಮಾಡಿದೆ.
ಬಬಲೇಶ್ವರದಲ್ಲಿ ಬಬಲೇಶ್ವರದಲ್ಲಿ ಕಾರ್ಯಕ್ರಮ ಮಾಡ್ತಾರೆ.
ಅವ್ರಿಗೆ ಅಧಿಕಾರ ಅದಲ್ಲಪ್ಪ.
ಅಲ್ಲ ಸರ್, ನೀವು ಒಂದು ದೊಡ್ಡ ಸಮಾವೇಶ ಮಾಡ್ತೀರಾ
ಬಸವಾದಿ ಶರಣರ ಸಮಾವೇಶ ಮಾಡಬೇಕಾದ್ರೆ ಬಂದು ಈಗ ಬಸವಾದಿ ಶರಣರ ಕಡೆ ಬಂದಾರಲ್ಲ, ಅದೇ ನಮ್ಮ ಖುಷಿ. ಬಸವಾದಿ ಶರಣರ ಕಡೆ ಬಂದಾರಲ್ಲ ಇವರೆಲ್ಲರೂ, ಬಸವಾದಿ ಶರಣರ ಸಮಾವೇಶ ಮಾಡಿದ್ರೆ ನಾನು ಸಹಕಾರ ಮಾಡ್ತೀನಿ ಬಸವಾದಿ ಶರಣರ ಸಲುವಾಗಿ. ಆ ಕಾರ್ಯಕ್ರಮ ನಂದು, ಯಾಕಂದ್ರೆ ಬಸವಾದಿ ಶರಣರ ಕಾರ್ಯಕ್ರಮ ನಮ್ಮ ಬೆಂಬಲ ಯಾವಾಗಲೂ ಇದ್ದೇ ಇರ್ತದೆ. ಬಸವ ಜನ್ಮಭೂಮಿ ಇದು. ಬಸವಾದಿ ಶರಣರ ಒಂದು ಕಾರ್ಯಕ್ರಮಕ್ಕೆ ನಮಗೆಲ್ಲ ಬೆಂಬಲವನ್ನು ಕೊಡ್ತೀವಿ ನಾವು.
ಎಲ್ಲೋ ಒಂದ್ ಕಡೆ MB. Patil target ಆಗ್ತಾ ಇದ್ದಾರೆ ಅನ್ನೋ ಒಂದು ದೃಷ್ಟಿಕೋನ ಸರ್.
2018ರಾಗ ಎಂಥ ಟಾರ್ಗೆಟ್ ಆಗಿತ್ತು ಏನ್ರಿ? ಪ್ರಧಾನಮಂತ್ರಿ ಮೋದಿಯವರು ಧಾರವಾಡ ಮತ್ತು ಬಬಲೇಶ್ವರ ನಡಬರ್ಕ ಬಂದು ಫಂಕ್ಷನ್ ಮಾಡಿ, ಅಮಿತ್ ಶಾ, ಯೋಗಿ ಆದಿತ್ಯನಾಥ್, ಇನ್ನೂ ಬೇರೆ ಬೇರೆ 30,000 ಲೀಡ್ ಆಯ್ತು ನನಗೆ ಅವಾಗ. ನನ್ನ ಜನ ನನ್ನ ಜೊತೆಗಿದ್ದಾರೆ. ನನ್ನ ಜನರ ಮೇಲೆ ನನಗೆ ಸಂಪೂರ್ಣವಾದಂಥ ವಿಶ್ವಾಸ, ನಂಬಿಕೆ ಇದೆ. ಅವರಿಗೆ ನನ್ನ ಮೇಲೆ ವಿಶ್ವಾಸ, ನಂಬಿಕೆ ಇದೆ.
ಸರ್?
ನೀರು ಕೊಟ್ಟಿದ್ದೀನಿ ಅವ್ರಿಗೆ, ಎಲ್ಲವನ್ನ ಕೊಟ್ಟಿದ್ದೀನಿ, ಮಾಡ್ತಾ ಇದ್ದೀನಿ. ಜಿಲ್ಲೆಯ ಜನತೆ ನಾನು ಹೇಳಿನಲ್ಲ, ಮತ್ತೇನದು ಅನುಭವ ಮಂಟಪ, ಅನುಭವ ಮಂಟಪದ ಶಕ್ತಿ ನಮ್ಮ ಜೊತೆ ಇದೆ. ಬಸವಾದಿ ಶರಣರ ಸಮಾವೇಶ ಮಾಡೋದಕ್ಕೆ ನಾನು ಸ್ವಾಗತ ಮಾಡ್ತೀನಿ, ಸಹಕಾರ ಮಾಡ್ತೀನಿ ಎಲ್ಲಾನು, ಎಲ್ಲ ರೀತಿಯಾಗಿ.
ಸರ್, ಕನ್ನೇರಿ ಶ್ರೀಗಳ ವಿಚಾರದಲ್ಲಿ ಸರ್ ಯತ್ನಾಳ್ ವರ್ಸಸ್ MB.
Thank you.
Patil ಆಗ್ತಾ ಇದೆ ಅನ್ನೋದು.
ಏನು
ಕನ್ನೇರಿ ಶ್ರೀಗಳ ವಿಚಾರದಲ್ಲಿ MB. Patil versus Yatnal.
MB Patil is MB Patil.
Sir, ಸಿಂದಗಿಯಲ್ಲಿ ಉಲ್ಟಾ ಫ್ಲಾಗ್ ಹಾಕ್ಸ್ಯಾರ ಸರ್.
ನಮಗೆ
ಸಿಂದಗಿ ತಹಸೀಲ್ದಾರ್ ಆಫೀಸ್.
ಸಿಗ್ತದೆ ಸಚಿವ ಸ್ಥಾನ ಅನ್ನೋ ನಿರೀಕ್ಷೆ.
ನೋಡಿ, ಸಂಪುಟ ವಿಸ್ತರಣೆ, ಸ್ಥಾನ ಮಾನ ಇದೆಲ್ಲವೂ ಕೂಡ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿಯವರು, ಸೋನಿಯಾ ಗಾಂಧಿಯವರು ನಿರ್ಧಾರ ಮಾಡ್ತಾರೆ. ಮತ್ತು ಸಂಪುಟ ವಿಸ್ತರಣೆ ಅದೆಲ್ಲನೂ ಕೂಡ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, KPCC ಅಧ್ಯಕ್ಷ DK Shivakumar ಅವರು, ಉಪಮುಖ್ಯಮಂತ್ರಿಗಳು ನಿರ್ಧಾರ ಮಾಡ್ತಾರೆ.
ಸರ್, ನವೆಂಬರ್ 21ಕ್ಕೆ DK Shivakumar ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ. ಅವ್ರದ್ದು ಅದಕ್ಕೆ ಅವರ ಫೇಸ್ಬುಕ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ.
ಅವ್ರು ಹೇಳಿದಾರ,
ಅಲ್ಲ, ಅವ್ರ ಬೆಂಬಲಿಗರು ಮತ್ತು ಅವ್ರ ಅಭಿಮಾನಿಗಳು ಪೋಸ್ಟ್.
ಬೆಂಬಲಿಗಳು ಅಭಿಮಾನಿಗಳು ಹೇಳ್ತಾರ.
ಆಲ್ರೆಡಿ ಎಲ್ಲ ತಯಾರಿ ಮಾಡ್ಕೊಂಡು.
ಇದ್ದಾರೆ.
ನೋಡಿ, ನಮ್ಮ ಪಕ್ಷದಲ್ಲಿ ಯಾರ ಕೈಗೂ ಇಲ್ಲ, ನಮ್ಮ ಕೈಗೆ ಇಲ್ಲ.
ಬದಲಾವಣೆ ಆಗೋದಿಲ್ಲ.
ಇನ್ನು ಮಾಧ್ಯಮದವ್ರು ನಿಮ್ಮ ಕೈಗಂತೂ ಮೊದಲಿಲ್ಲ. ನಮ್ಮಲ್ಲಿ ಹೈಕಮಾಂಡ್ ಏನು ಡಿಸೈಡ್ ಮಾಡ್ತದೆ, ಕಾಲ ಕಾಲಕ್ಕೊಂದು ನಿರ್ಣಯ ಆಗ್ತದೆ.
ಖರ್ಗೆ ಅವರು ಸಿಎಂ ಆಗ್ತಾರೆ, ಇವ್ರು ಯಾರು ಆಗೋದಿಲ್ಲ ಅಂತೇಳಿ ಯತ್ನಾಳ್ ಹೇಳ್ತಾ ಇದ್ದಾರೆ.
ಯಾವ ಪಾರ್ಟಿಗೆ ಅದಾರ ಅವ್ರು?
ಅಲ್ಲ,
ನಮ್ಮ ಪಾರ್ಟಿಗೆ ಅದಾರ?
ಅವ್ರಿಗೆ ಮಾಹಿತಿ ಇದೆ ಅಂತ ಸರ್.
ಅಲ್ಲ, ಯಾವ ಪಾರ್ಟಿಗೆ ಅದಾರ ಅವ್ರು? ಕಾಂಗ್ರೆಸ್ ಪಾರ್ಟಿಗೆ ಅದಾರನ?
ಮಾಹಿತಿ ಇದೆ.
ಯಾವ ಪಾರ್ಟಿಗೆ ಅದಾರ?
ಕಾಂಗ್ರೆಸ್ನವ್ರ ಆಪ್ತರೊಬ್ರು ಹೇಳ್ಯಾರ ಅಂತ.
ಅಲ್ಲಿ ಯಾವ ಪಾರ್ಟಿಗೆ ಅದಾರಪ್ಪ? ನಮ್ಮ ಪಾರ್ಟಿದ ಅವ್ರಿಗೇನು ಗೊತ್ತು? ನಮ್ಮ ಪಾರ್ಟಿಯಿಂದ ಹೇಳಿದ್ವಲ್ಲ ಹೈಕಮಾಂಡ್ ನಮ್ಗೆ ಗೊತ್ತು. ಇವ್ರು ಯಾವ ಪಾರ್ಟಿಗೆ ಅದಾರ ಹೇಳ್ರಲ್ಲ?
ಅಲ್ಲ, ಬಿಜೆಪಿ ಉಚ್ಚಾಟಿತ ಆಗಿದೆ. ಬಿಜೆಪಿಯಿಂದ ಉಚ್ಚಾಟಿತ ಆಗ್ಯಾರ, ಉಚ್ಚಾಟಿತ ಆಗ್ಯಾರ.
BJPಯಿಂದ ಮತ್ತು ಇವ್ರೇನು ಹೇಳ್ತಾರೆ?
ಅಲ್ಲ ಸರ್, ಆದ್ರೆ ಅವ್ರಿಗೆ ಮಾಹಿತಿ ಇದೆ ಅಂತ ಸರ್.
ಅವ್ರ ಪಾರ್ಟಿದ ಅವ್ರಿಗೆ ಗೊತ್ತಿಲ್ಲ, ಉಚ್ಚಾಟನೆಗೊಂಡಾರ ಅಂತ ಹೇಳ್ತೀರಿ.
ಅವ್ರಿಗೆ ಮಾಹಿತಿ ಇದೆ ಅಂತ ಸರ್.